ಬಂಜಾರ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಡೆಯುತ್ತಿದೆ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶ. ಕಷ್ಟ ಇದ್ರೂ ಇಷ್ಟಪಟ್ಟು ಓದಿ. ಮುಂದಿನ ಸಮಾವೇಶದ ವೇದಿಕೆಯಲ್ಲಿ ನಾನು ಇರಲೇಬೇಕು ಅಂತ ಛಲ ಇದ್ರೆ ಸಾವಿರಾರು ಜನರ ಮುಂದೆ ಸಾಧಕರು ನೀವಾಗ್ತೀರಾ. ಎಲ್ರಿಗೂ ನಮಸ್ಕಾರ, ಚಿಟಲ್ ಹರಿ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi. ಇದೇ ತಿಂಗಳು ನವೆಂಬರ್ 30ರಂದು ರಾಯಚೂರು ಜಿಲ್ಲಾ ಗೋರ್ ಬಂಜಾರ್ ನೌಕರರ ಬಳಗದಿಂದ 4ನೇ ಜಿಲ್ಲಾ ಮಟ್ಟದ ಸಮಾವೇಶ ನಡೀತಿದೆ. ಈ ಬೃಹತ್ ಸಮಾವೇಶದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಬರುವ ಎಲ್ಲಾ ತಾಲೂಕಿನ ಬಂಜಾರ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ SSLC, PUC, MBBS, MD, IIT, PhD ನಿವೃತ್ತಿ ಹೊಂದಿದ ಹಾಗೂ ಹೊಸದಾಗಿ ಸೇವೆಗೆ ಸೇರಿದ ನೌಕರರಿಗೆ ಗೌರವ ಸನ್ಮಾನ ಸಹ ಏರ್ಪಡಿಸಿದ್ದಾರೆ. ಇನ್ನೇನಿದೆ ಗೊತ್ತಾ? ಭಾರತದ ಅತ್ಯಂತ ಶ್ರೀಮಂತ ಸಂಸ್ಕೃತಿ, ಭಾರತೀಯ ಪರಂಪರೆಯಲ್ಲಿ ರೋಮಾಂಚಕ ವಸ್ತ್ರದಲ್ಲಿ ಗಿನ್ನಿಸ್ ದಾಖಲೆ ಬರೆದ ಬಂಜಾರ ಸಮುದಾಯದ ಉಡುಗೆ ತೊಡುಗೆಯಲ್ಲಿ ನಿಮ್ಮನ್ನೆಲ್ಲ ಮನರಂಜಿಸುವುದಕ್ಕೆ ಅದ್ಧೂರಿ ಸಾಂಸ್ಕೃತಿಕ ಕಾರ್ಯಕ್ರಮ. ಎಲ್ಲಿ ಗೊತ್ತಾ? ಸ್ಥಳ ವಿಜಯ ಮಹಂತೇಶ್ವರ ಶಾಖಾ ಅನುಭವ ಮಂಟಪ, ಲಿಂಗಸ್ಗೂರು ತಾಲೂಕು. ನಾಡಿನ ಮೂಲೆ ಮೂಲೆಯಲ್ಲಿರುವ ಬಂಜಾರ ಸಮುದಾಯದ ಉತ್ತಮ ಸಾಧಕರೇ, ಉನ್ನತ ಹುದ್ದೆಯಲ್ಲಿರುವ ನಾಗರಿಕರೇ ಹಾಗೂ ಬಂಜಾರ ಸಮುದಾಯದ ಬಳಗವೇ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಮಾವೇಶವನ್ನ ಯಶಸ್ವಿಗೊಳಿಸಿ. पाड़ो मती लकड़ीरा भारो, चलाओ लकड़ीरा जोरो। मारो नंगारा, जागो बंजारा, बंजारा। जय सेवालाल, जय मरियम्मा। ವಿಷಯ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.